ದಿನಾಂಕ ಇಪ್ಪತ್ತೆಂಟು ಆರು ಎರಡು ದಿನ ಮುಂಚೆ ನಮ್ಮ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಇದೆ. ಆ ಜಂಕ್ಷನಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವಶಿಷ್ಟಗಳನ್ನು ಯಾರೋ ಎಸೆದು ಜಂಕ್ಷನಲ್ಲೇ ಎಸೆದು ಹೋದಾಗ ಹೋಗಿದ್ದಾಗೆ ಕಂಡು ಬಂದಿದೆ. ಇದು ಇಮಿಡಿಯೇಟ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಹಾಜರ್ ಮಾಡಿ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದೀವಿ. ಅದು C R number one forty two bar two thousand twenty five cow slaughter act ಮತ್ತು ಇತರ ಸೆಕ್ಷನ್ಗಳಲ್ಲಿ ನಾವು ಎಫ್ ಐ ಆರ್ ದಾಖಲು ಮಾಡಿದ್ದೀವಿ. ಉಡುಪಿ ಜಿಲ್ಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕರಾವಳಿಯಲ್ಲಿ ಸುಮಾರು ಕೋಮು ಸಂಬಂಧಪಟ್ಟ ಹಾಗೆ ಸೆನ್ಸಿಟಿವಿಟಿ ಜಾಸ್ತಿ ಇರೋದ್ರಿಂದ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ನಮ್ಮ D Y S P Udupi Prabhu ಹಾಗೂ ಇಬ್ಬರು ಜನ ಅಡಿಷನಲ್ ಎಸ್ ಪಿಗಳು ಹೆಗಡೆ ಹಾಗೂ ಸುಧಾಕರ್ ನಾಯ್ಕ ಅವರ ನೇತೃತ್ವದಲ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒಂದು ತಂಡ, ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸು ಅಶೋಕ್, ಸುದರ್ಶನ್, ಪುನೀತ್, ಪ್ರಸನ್ನ, ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸು ನಿನ್ನೆ ಮೊನ್ನೆ ರಾತ್ರಿ ಘಟನೆ ಆಗಿದ್ದರಿಂದನೇ ತುಂಬ ಪ್ರಯತ್ನ ಪಟ್ಟು ಸುಮಾರು ಸಿ ಸಿ ಟಿ ವಿಗಳನ್ನು ಸುತ್ತಮುತ್ತ ಒಂದು ಮೂರು ನಾಲ್ಕು ಕಿಲೋಮೀಟರ್ ಸುತ್ತ ಇರುವಂಥ ಸಿ ಸಿ ಟಿ ವಿಗಳನ್ನು ಪರಿಶೀಲಿಸಿ ಮತ್ತು ಆ ಏರಿಯಾದಲ್ಲಿ ಈ ಥರ ಒಫೆನ್ಸಸ್ ಮುಂಚೆ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಇವತ್ತು ಈ ಪ್ರಕರಣದಲ್ಲಿ ಸುಮಾರು ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬಂದಿರೋದು ಏನಂತ ಹೇಳಿದರೆ, ಅಲ್ಲೇ ಕುಂಜಾಲ್ ಗ್ರಾಮದಲ್ಲೇ ಒಂದು ಏರಿಯಾದಲ್ಲಿ ರಾಮಣ್ಣ ಎಂಬ ಪ್ರಮುಖ ಆರೋಪಿ ಅವರು ಕೇಶವ ಅಂತ ಹೇಳಿ ಇನ್ನೊಬ್ಬರ ಕಡೆಯಿಂದ ದನವನ್ನು ಒಂದು ಸಂದೇಶ್ ಎಂಬವರ ಸ್ವಿಫ್ಟ್ ಗಾಡಿ, ಆರೆಂಜ್ ಸ್ವಿಫ್ಟ್ ಗಾಡಿಯಲ್ಲಿ ರಾತ್ರಿ ಸಾಗಾಟ ಮಾಡಿ ಅಲ್ಲಿ ಆ ಮನೆ ಅಲ್ಲಿ ಆ ಏರಿಯಾದಲ್ಲಿ ಸ್ವಲ್ಪ ಕ್ವಾರಿ ಥರ ಏರಿಯಾ ಇದೆ ಆ ಈ ಸೈಡಲ್ಲಿ, ಅಲ್ಲಿ ಪ್ರಸಾದ್ ಮತ್ತು ನವೀನ್ ಮತ್ತು ರಾಮಣ್ಣ ಇವರು ಮೂರು ಜನ ಸೇರಿ ಈ ದನವನ್ನು ಕಡಿದು ಮಾಂಸ ಆಗಿ ಕನ್ವರ್ಟ್ ಮಾಡಿ ಅದರದ್ದು ಅವಶಿಷ್ಟಗಳನ್ನು ದೂರ ಎಲ್ಲ ತೊಗೊಂಡೋಗಿ ಡಿಸ್ಪೋಸ್ ಮಾಡೋಕ್ಕೆ ಹೋಗೋ ದಾರಿಯಲ್ಲಿ ಅದನ್ನು ಅವರು ಗಾಡಿಯಿಂದ ಬಿದ್ದು, ಸ್ಕೂಟ್ರಲ್ಲಿ ಹೋದಾಗ ಗಾಡಿಯಿಂದ ಬಿದ್ದು ದಾರಿಗೆ ಬಿದ್ದ ಬಿದ್ದದು ಆ ಜಂಕ್ಷನಲ್ಲಿ ಆಗಿದೆ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ, ರಾಮಣ್ಣ, ಪ್ರಸಾದ್, ನವೀನ್ ಹಾಗೂ ರಾಜೇಶ್. ರಾಜೇಶ್ ಮನೆಯಲ್ಲೇ ಲಾಸ್ಟು ದನದ ಮಾಂಸ ಇಟ್ಟಿದ್ದು. ಇಷ್ಟು ಜನರನ್ನು ಆಲ್ರೆಡಿ ನಾವು ವಶಕ್ಕೆ ತಗೊಂಡಿದ್ದೀವಿ. ಒಬ್ಬ ಆರೋಪಿ ಸದ್ಯಕ್ಕೆ ತಲೆ ಮರೆಸ್ಕೊಂಡಿದ್ದಾರೆ. ಆ ವ್ಯಕ್ತಿನ ನಾವು ಅರೆಸ್ಟ್ ಮಾಡ್ತೀವಿ. ಮತ್ತು ಇವರಿಗೆ ಮಾನ್ಯ ನ್ಯಾಯಾಲಯ ಮುಂದೆ ಹಾಜರುಪಡಿಸಿ ಮತ್ತು ಮುಂದಿನ ಕಾನೂನು ಪ್ರಕಾರ ಕ್ರಮಗಳು ಕೈಗೊಳ್ಳಲಾಗ್ತದೆ. ಈ ಘಟನೆಗೆ ಬಳಸಿರುವಂತಹ ಸ್ಕೂಟಿ ಗಾಡಿ ಹಾಗೂ ಕಾರು, ಎರಡು ಗಾಡಿಗಳನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಈ ವಿಷಯ ಸಂಬಂಧಪಟ್ಟಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಮಾರು ಜನ ಸ್ಪೆಕ್ಯುಲೇಷನ್ಸ್ ಮಾಡ್ತಾಯಿದ್ರು. ಸುಮಾರು ಜನ ನಾವು ತನಿಖೆ ಮಾಡೋಕ್ಕೆ ಮುಂಚೆನೇ ಆರೋಪಿಗಳು ಯಾರು, ಯಾವ ಕಮ್ಯುನಿಟಿಯಿಂದ ಬಂದಿದೆ ಅಥವಾ ಯಾರು ಮಾಡಿದ್ದಾರೆ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೋಸ್ಟ್ಗಳಾಗ್ತಿದೆ. ಎಲ್ಲರ ಹತ್ರನೂ ನನ್ನ ಮನವಿ ಏನಂತ ಹೇಳಿದ್ರೆ, ಪೊಲೀಸರು ಪೊಲೀಸ್ ಕೆಲಸ ಕರೆಕ್ಟಾಗಿ ಮಾಡ್ತಿದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ವಿಚಾರಗಳಲ್ಲಿ, ಅದು ಈ ಥರ ಸೆನ್ಸಿಟಿವ್ ಆಗಿರುವಂಥ ಮ್ಯಾಟ್ರ್ಗಳಲ್ಲಿ ಅನ್ನೆಸೆಸರಿ ಅಭಿಪ್ರಾಯಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಕೋಮುದ್ವೇಷ ಉಂಟು ಮಾಡೋ ರೀತಿಯಲ್ಲಿ ಪೋಸ್ಟ್ಗಳು ಮಾಡಬಾರ್ದಂತ ನಾನು ಎಲ್ಲರ ಹತ್ರನೂ ಮನವಿ. ಇದಕ್ಕೆ ಮುಂಚೆ ಇದೇ ಥರ ಪ್ರಕರಣಗಳು ನಾವು ದಾಖಲು ಮಾಡಿ ಅರೆಸ್ಟು ಮಾಡಿದ್ದೀವಿ. ಆ ಥರ ಆಗಲಿಕ್ಕೆ ಅವಕಾಶ ಕೊಡಬೇಡಿ. ಈ ಥರ ಪ್ರಕರಣಗಳು ನಾವು ಕರಾವಳಿ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ತುಂಬ ಗಂಭೀರವಾಗಿ ಪರಿಗಣಿಸ್ತೀವಿ. ಹೆಂಗೆ ನಾವು ಮರ್ಡರ್ ಕೇಸಸ್ ಪತ್ತೆ ಮಾಡೋಕ್ಕೆ ಎಫರ್ಟ್ ಮಾಡ್ತೀವಿ, ಅಷ್ಟೇ ಪ್ರಯತ್ನ ನಾವು ಈ ಥರ ಪ್ರಕರಣಗಳನ್ನು ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಏನು ಕೋಮು ಸೌಹಾರ್ದತೆ ಇದೆ ಉಡುಪಿ ಜಿಲ್ಲೆಯಲ್ಲಿ, ಅದನ್ನು ಮೇಂಟೈನ್ ಮಾಡಿಕೊಂಡು ಹೋಗಬೇಕು ಅಂಥದ್ದು ನಮ್ಮ ಪೊಲೀಸರ ಜವಾಬ್ದಾರಿ. ನಾವು ಅದು ಮಾಡ್ತಾ ಇದ್ದೀವಿ. ಸೊ ಈ ಪ್ರಕರಣದಲ್ಲಿ ಈಗ ಐದು ಜನ ಆರೋಪಿಗಳು ವಶಕ್ಕೆ ತಗೊಂಡಿದ್ದೀವಿ. ಒಬ್ಬ ಆರೋಪಿ ತಲೆ ಮರೆಸ್ಕೊಂಡಿದ್ದಾರೆ.
ಸರ್, ಹಿನ್ನೆಲೆ ಏನು ಸರ್? ಆರೋಪಿಗಳ ಹಿನ್ನೆಲೆ ಏನು ಏನು ಸರ್?
ಇಲ್ಲ, ಎಲ್ಲರೂ ಇವರೆಲ್ಲ ಮೇಸ್ತ್ರಿ ಕೆಲಸ ಮತ್ತು ಡ್ರೈವರು ಈ ಥರ ಮಾಮೂಲಿ ಕೆಲಸಗಳು ಮಾಡ್ತಿದ್ದಾರೆ. ಅವ್ರಿಗೆ ಯಾರಿಗೂ ಕ್ರಿಮಿನಲ್ ಹಿನ್ನೆಲೆ ಇಲ್ಲ. ಅವರು ಅವರ ಕನ್ಸಂಪ್ಷನ್ಗೋಸ್ಕರ ಮಾಡಿರುವಂಥದ್ದು.
ಸರ್, ನೇಟಿವ್ ಎಲ್ಲಿ ಸರ್?
ಎಲ್ಲ ಅಲ್ಲೇ ಕುಂಜಾಲ್ ಗ್ರಾಮ ಸುತ್ತಮುತ್ತ ಇರುವಂಥ ಏರಿಯಾ.
ಸರ್, ಅಂದರೆ ಅವರ ಕನ್ಸಂಪ್ಷನ್ಗೆ ಮಾಡಿದ್ದು, ಅವರ ಕನ್ಸಂಪ್ಷನ್ಗೆ ಮಾಡಿದ್ದು, ಮಾರಾಟ ಏನು ಅಲ್ಲ.
ಅವರ ಕನ್ಸಂಪ್ಷನ್ ಮಾಡಿ.
ಮಾರಾಟದ ಉದ್ದೇಶ ಏನಲ್ಲ.
ಒಂದು ಇವರು ಹೇಳಿದ ಪ್ರಕಾರ ನಲವತ್ತೈದರಿಂದ ಐವತ್ತು ಕೆ ಜಿ ಇತ್ತು. ಆ ಏರಿಯಾದಲ್ಲೇ ನಾವೇ ನಾವು ನಮ್ಮಷ್ಟಕ್ಕೆ ಕನ್ಸ್ಯೂಮ್ ಮಾಡೋದು ಅಂತ ಉದ್ದೇಶ. ಆಮೇಲೆ ಮಾರಾಟ ಮಾಡೋಕೆ ಉದ್ದೇಶ ಅಂತ ಮತ್ತೆ ತನಿಖೆಯಲ್ಲಿ ತಿಳ್ಕೊಬೇಕಾಗ್ತದೆ. ಬಟ್ ಪ್ರಥಮ ದೃಷ್ಟಿ ಅವರ ಅವರ ಕನ್ಸಂಪ್ಷನ್ಗೆ ಮತ್ತು ಆ ಏರಿಯಾದಲ್ಲಿ ಬೇರೆ ಯಾರು ಕನ್ಸ್ಯೂಮ್ ಮಾಡೋರಿದ್ದಾರೆ ಅವ್ರಿಗೆ ಕೊಡೋ ಉದ್ದೇಶದಿಂದ ಇತ್ತು.
ಇವರ ಮೇಲೆ ಈ ಹಿಂದೆ ಈ ಥರದ ಪ್ರಕರಣ ಇತ್ತ?
ಯಾವ ಪ್ರಕರಣಗಳಿಲ್ಲ.
ಈ ಗೋಹತ್ಯೆಗೆ ಸಂಬಂಧಪಟ್ಟಂತೆ?
ಇಲ್ಲ ಇಲ್ಲ ಇಲ್ಲ
ಅದು ಹಸು ಕದ್ದದ್ದ ಅಥವಾ ಖರೀದಿ ಮಾಡಿದ್ದ?
ಇಲ್ಲ, ಖರೀದಿ ಮಾಡಿದ್ದಲ್ಲ. ಅವರು ಕೇಶವ್ ಎಂಬವರು ಮನೆಯಲ್ಲಿತ್ತು ಈ ಹಸು, ಒಂದೂವರೆ ವಯಸ್ಸು ಹಸು. ಅದು ಅವರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಮತ್ತು ಅದಕ್ಕೆ ಸಾಕ್ಲಿಕ್ಕೆ ಆಗಲ್ಲ, ನೀವು ತೊಗೊಂಡೋಗಿ ನೀವು ಕನ್ಸ್ಯೂಮ್ ಮಾಡ್ತಿದ್ರೆ ಕನ್ಸ್ಯೂಮ್ ಮಾಡಿ ಅಂತ ಹೇಳಿ ಅವರು ಹ್ಯಾಂಡ್ ಓವರ್ ಮಾಡಿರೋದು ಇವರಿಗೆ.
ಒಂದೂವರೆ ವರ್ಷ.
ಒಂದೂವರೆ ವರ್ಷ.
ಈಗ ಅಲ್ಲಿ ಕುಂಜಾಲಲ್ಲಿ ಎಸೆದಿರೋ ಹಿಂದೆ ಯಾವುದೇ ಉದ್ದೇಶ ಇಲ್ಲ.
ಇಲ್ಲ, ನಾವು ತನಿಖೆದು ಪ್ರಥಮ ಹಂತದಲ್ಲಿ ಈ ಎರಡು ಪಾಸಿಬಿಲಿಟೀಸ್ ಯೋಚನೆ ಮಾಡಿದ್ದೀವಿ. ಒಂದು, ಕನ್ಸ್ಯೂಮರ್ಸ್ ಯಾರಾದರೂ ಯೂಸ್ ಮಾಡಿ ಆಮೇಲೆ ವೇಸ್ಟ್ ಎಸೆಗೆ ಹೋದಾಗ ದಾರಿಯಲ್ಲಿ ಬಿದ್ದಿರೋದು ಇರ್ಬೋದಾ, ಅಥವಾ ದುರುದ್ದೇಶದಿಂದ ಕೋಮು ಸೌಹಾರ್ದವನ್ನು ಕೆಡಿಸಬೇಕು ಅಂತ ಉದ್ದೇಶದಿಂದ ಯಾರಾದ್ರು ಉದ್ದೇಶಪೂರ್ವಕವಾಗಿ ತಂದು ಇಟ್ಟಿದ್ದಾರೆ ಅಂತದ್ದು ಎರಡು ಪ್ರಶ್ನೆಗಳು ನಮ್ಮ ಮುಂದೆ ಇತ್ತು. ಎರಡನೇದಲ್ಲ, ಮೊದಲನೇದು ನಿಜ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ.
Thank you.